ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಪುದೀನ ರೈಸ್ ಕುಕ್ಕರಲ್ಲಿ ಮಾಡೋಣ ಅಂತ ಅನ್ಕೊಂಡು.
ಓಕೆ, ಪುದೀನ ರೈಸ್. ಓಕೆ, ಪುದೀನ ರೈಸ್ ಮಾಡ್ತಾ ಇದ್ದೀರಾ. ಪುದೀನ ರೈಸ್ ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗತ್ತೆ?
ಫಸ್ಟು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇಂಜಿ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕರ್ಡ್ಸು, ಉಪ್ಪು, ಎಣ್ಣೆ, ಮಸಾಲ,
ಓಕೆ. ಹ್ಞೂ. ಓಕೆ. ಓಕೆ. ಹ್ಞೂ. ಓಕೆ. ಹಿಂಜಿ ಅಂದರೆ ಶುಂಠಿ, ಹಸಿ ಶುಂಠಿ ಅಲ್ವಾ?
ಶುಂಠಿ. ಹಾಂ, ಹಸಿ ಶುಂಠಿ. ಹೌದು ಹೌದು, ಸಾರಿ.
ಕನ್ನಡದಲ್ಲಿ ಶುಂಠಿ ಅಂತ ಹೇಳ್ತಾರೆ.
ಹೌದು ಹೌದು.
ಓಕೆ, ಇವಾಗ ನಾವು ಶುರು ಮಾಡೋಣ.
ಹಾಂ, ಗ್ಯಾಸ್ ಆನ್ ಮಾಡಿ
ಅಲ್ಲ, ಗ್ಯಾಸ್ ಆನ್ ಮಾಡ್ಕೊಳ್ಳಿ. ನಾನು ಕುಕ್ಕರ್
ಬಂದುಬಿಟ್ಟು ಫಸ್ಟ್ ಆಯಿಲ್ ಹಾಕ್ಕೋಬೇಕು.
ಆಯಿಲ್ ಬೇಕಾ?
ಹಾಂ,
ಹ್ಞೂ. ಎಷ್ಟು ಬೇಕಾಗ್ಬೋದು ವಾಣಿಶ್ರೀ ಅವರೇ ಇದಕ್ಕೆ?
ಒಂದು 4 ಟೇಬಲ್ ಸ್ಪೂನ್ ಆಯಿಲ್.
4 ಟೇಬಲ್ ಸ್ಪೂನ್ ಸಾಕಾ? ಜಾಸ್ತಿ ಏನು ಎಣ್ಣೆ ಹಿಡಿಯಲ್ಲ ಅಂತ ಅಂದ್ಕೊಳ್ತೀನಿ.
ಹಾಂ, ಎಣ್ಣೆ ಏನು ಜಾಸ್ತಿ ಹಿಡಿಯಲ್ಲ, ಕುಕ್ಕರಲ್ಲೇ ಮಾಡೋದ್ರಿಂದ ಬೇಗನೂ ಆಗುತ್ತೆ.
ಹಾಂ, ಓಕೆ.
ಮತ್ತು ಮಕ್ಕಳಿಗೆ ಇದು ಟಿಫನ್ ಬಾಕ್ಸ್ಗೆ ತೊಗೊಂಡೋಗೋಕ್ಕೆ ಈಸಿಯಾಗ.
ಅದಕ್ಕೆ ಈಸಿ ಆಗತ್ತೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಬಾಕ್ಸಿಗೆ ಈಸಿ ಆಗತ್ತೆ ಅಂತ.
ಹಾಂ, ಬೆಳಗ್ಗೆ. ಹಾಂ, ಹೌದು.
ಎಷ್ಟು, 4 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀರಾ ಅಲ್ವಾ?
ಹಾಂ, ಹಾಕಿದ್ದೀನಿ. ಹಾಂ, ಫಸ್ಟ್ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು.
ಓಕೆ, ಜೀರಿಗೆ ಬೇಕಾ? ಎಷ್ಟು ಬೇಕಾಗುತ್ತೆ ಜೀರಿಗೆ ಇದಕ್ಕೆ?
ಒಂದು ಅರ್ಧ ಟೀ ಸ್ಪೂನ್ ಸಾಕು.
ಅರ್ಧ ಟೀ ಸ್ಪೂನ್ ಸಾಕಾ? ಓಕೆ.
ಫ್ರೈ ಮಾಡೋಕ್ಕೆ ಇದು ಕೊಡಿ.
ಎಣ್ಣೆ ಬಿಸಿ ಆಗಿದೆಯಾ?
ಹಾಂ, ಆಗಿದೆ.
ಹಾಂ.
ಜೀರಾ ಫ್ರೈ ಆದಮೇಲೆ ಒಂದು ಸ್ವಲ್ಪ ಈ ಎಲ್ಲ ಮಸಾಲಾನು ಹಾಕ್ಕೋಬೇಕು.
ಓಕೆ.
ತೇಜ್ಪತ್ತ ಮತ್ತು ಏಲಕ್ಕಿ,
ಹಾಂ, ಓಕೆ. ಇದು ಬಿರಿಯಾನಿ ಎಲೆ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಬಿರಿಯಾನಿ ಎಲೆ. ಹೌದು, ಹಾಂ, ಓಕೆ.
ಓಕೆ, ಚಕ್ಕೆ ಲವಂಗ.
ಮತ್ತು ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಏಲಕ್ಕಿ.
ಓಕೆ, ಚಕ್ಕೆ ಲವಂಗ. ಓಕೆ, ಏಲಕ್ಕಿ ಇಟ್ಕೊಂಡಿದ್ದೀರ.
ಹಾಂ ಹಾಂ
ಓಕೆ, ಎಲ್ಲ ಎಷ್ಟು? 2 2 3 3 ಹಾಕಿದ್ದೀರಾ?
ಹಾಂ ಹಾಂ.
ಓಕೆ.
ಇದೆಲ್ಲ ಸ್ವಲ್ಪ ಹೊಂಬಣ್ಣ ಬರೋವರೆಗೆ ಫ್ರೈ ಮಾಡಿಬಿಟ್ಟು
ಓಕೆ.
ನೆಕ್ಸ್ಟ್ ಬಂದು ಆನಿಯನ್ ಹಾಕ್ಬಿಟ್ಟು ಫ್ರೈ ಮಾಡಬೇಕು.
ಆನಿಯನ್ ಎಷ್ಟು ತೊಗೊಂಡಿದ್ದೀರಾ?
ಒಂದು ಆನಿಯನ್ ತಗೊಂಡು.
ಒಂದು ಆನಿಯನ್ ಚಿಕ್ಕಗೆ ಕಟ್ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ ಹೌದು.
ಓಕೆ,
ಇದು ಆಗೋವರೆಗೆ ಇಲ್ಲಿ ಮಿಕ್ಸಿಯಲ್ಲಿ ಸ್ವಲ್ಪ ಇದೆಲ್ಲ ಗ್ರೈಂಡ್ ಮಾಡ್ಕೋಬೇಕು.
ಹಾಕೋಬೇಕಾ?
ಹಾಂ,
ಓಕೆ. ಈಗ ಆನಿಯನ್ ಹಾಕಿದ್ದೀರಾ ಅಲ್ವಾ ವಾಣಿಶ್ರೀ ಅವರೇ, ಅದು ಚೆನ್ನಾಗಿ ಫ್ರೈ ಆಗಬೇಕಾ ಹೇಗೆ?
ಹೌದು ಹೌದು, ಚೆನ್ನಾಗಿ ಫ್ರೈ ಆಗಬೇಕು.
ಹೇಗೆ ಬ್ರೌನ್ ಕಲರ್ ಆಗೋ ಥರ ಫ್ರೈ ಆಗಬೇಕಲ್ವಾ?
ಹಾಂ, ಸ್ವಲ್ಪ. ಹಾಂ, ಆಮೇಲೆ ನೆಕ್ಸ್ಟು ನಾವು ಬಂದು ಕ್ಯಾರೆಟ್ ಹಾಕೊಳ್ಳೋಣ.
ಓಕೆ. ಹಾಂ, ಅದಕ್ಕೆ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀರಾ.
ಹಾಂ, ಚಿಕ್ಕ ಚಿಕ್ಕದಾಗಿ.
ಓಕೆ, ಕ್ಯಾರೆಟ್ ಎಷ್ಟು ತೊಗೊಂಡಿದ್ದೀರಾ?
ಇದು ಒಂದು ಕ್ಯಾರೆಟ್.
Okay okay. ನೀವು ಚಿಕ್ಕ ಚಿಕ್ಕ ಹೆಚ್ಚಿರೋದ್ರಿಂದ ಮಕ್ಕಳುಗಳಿಗೆ ಆರಾಮಾಗೆ ತಿಂತಾರೆ, ಬೇಡ ಅನ್ನೋಕ್ಕೆ ಇದೇ ಇರೋದಿಲ್ಲ.
ಹೌದು ಹೌದು, ವೆಜಿಟೇಬಲ್ಸ್ ಇಷ್ಟ ಆಗಲ್ಲ ಅಂತ ಹೇಳೋರಿಗೆ.
ಹಾಂ, ಈಗ ಕ್ಯಾರೆಟು ಚೆನ್ನಾಗಿ ಫ್ರೈ ಆಗಬೇಕು.
ಆದಮೇಲೆ ಅದ್ರ ಜೊತೆಗೆ ಬಟಾಣಿನೂ ಹಾಕೊಳ್ಳೋಣ,
ಓಕೆ, ಅದು ಹಸಿ ಬಟಾಣಿನಾ?
ಹಸಿ ಬಟಾಣಿ.
ಹಾಂ,
ಇದು ಹಿಂಗೆ ಫ್ರೈ ಆಗಬೇಕಾದ್ರೆ ಇದೆಲ್ಲ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ.
ಓಕೆ, ಇದನ್ನೆಲ್ಲ ಗ್ರೈಂಡ್ ಮಾಡ್ಕೋಬೇಕಾ?
ಹೌದು.
ಹೌದು. ಹ್ಞೂ, ಏನೇನು ಹಾಕ್ತಾ ಇದ್ದೀರಾ ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ?
ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಟೊಮ್ಯಾಟೊ.
ಹ್ಞೂ ಹ್ಞೂ ಶುಂಠಿ, ಟೊಮೊಟೊ. ಓಕೆ, ಇದು ಪುದೀನ ರೈಸ್ ಅಂತ ಹೇಳೋದ್ರಿಂದ ಪುದೀನ ಕ್ವಾಂಟಿಟಿ ಜಾಸ್ತಿ ಇದೆ ಅಲ್ಲ?
ಹೌದು ಹೌದು.
ಇದು ಹೇಗೆ ಬ್ರೇಕ್ಫಾಸ್ಟಿಗೆ ಅಥವಾ
ಮಧ್ಯಾಹ್ನ ಲಂಚಿಗೆ ಮಾಡ್ಕೊಬೋದು.
ಮಾಡ್ಕೊಳ್ಳೋದು?
ಇನ್ನೂ ಸ್ವಲ್ಪ ಗ್ರೈಂಡ್ ಮಾಡಿ.
ಇದನ್ನು ನಾನು ಮಿಕ್ಸಿ ಮಾಡಲಾ?
ಹಾಂ,
ಓಕೆ, ನೀರೇನು ಹಾಕೋದು ಬೇಡ.
ಬೇಡ ಬೇಡ, ಅದೆಲ್ಲ ಎಲ್ಲ ಇದೆ.
ಓಕೆ ಓಕೆ ವಾಣಿಶ್ರೀ ಅವರೇ, ಇದು ಆಗಿದೆ ಅಂತ ಅಂದ್ಕೊಳ್ತೀನಿ ನೋಡಿ.
ಓಕೆ, ಇವಾಗ ಓಕೆ, ಸ್ವಲ್ಪ ಫಸ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕೊಳ್ಳೋಣ.
ಹ್ಞೂ, ಓಕೆ, ಇದಕ್ಕೇನೆ ಫ್ರೈ ಮಾಡುವಾಗಲೇ ಸಾಲ್ಟ್ ಹಾಕ್ಕೊಂಡ್ಬಿಡ್ಬೇಕಾ?
ಹಾಂ ಹಾಂ.
ಓಕೆ.
ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಇದು ಅರಿಶಿನ ಸ್ವಲ್ಪ
ಹ್ಞೂ, ಓಕೆ ಓಕೆ. ಚಿಲ್ಲಿ ಪೌಡ್ರ್ ಎಷ್ಟು ಹಾಕ್ಕೊಳ್ತಾ ಇದ್ದೀರಾ?
ಒಂದು ಸ್ವಲ್ಪ 1/4 ಟೀ ಸ್ಪೂನ್. ಅದರಲ್ಲೇ ಹಸಿಮೆಣಸಿನ್ಕಾಯಿ ಖಾರ ಇರೋದ್ರಿಂದ
ಓಕೆ ಓಕೆ, ಹಾಂ, ಅದಕ್ಕೆ ನೋಡಿದೆ. ಕಾಲು ಟೀ ಸ್ಪೂನಷ್ಟು ಸಾಕು.
ಹಾಂ ಸಾಕು. ಮತ್ತು ಸ್ವಲ್ಪ ಟರ್ಮರಿಕ್ ಅರಿಶಿನ.
ಓಕೆ ಓಕೆ. ಅರಿಶಿನ ಒಂಚೂರು ಪಿಂಚ್ ಹಾಕ್ಕೊಂಡ್ರೆ ಸಾಕು ಅಂದ್ಕೊಳ್ತೀನಲ್ವ?
ಹಾಂ ಸಾಕು ಸಾಕು.
ಈಗ ಅದು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ವಾ?
ಫ್ರೈ ಆಗೋಷ್ಟೊತ್ತಿಗೆ ಆ ರೈಸ್ನ ಬಂದು ಫುಲ್ಲು ರೈಸ್ನ ನೆನೆಸಿಟ್ಟಿದ್ದೀನಿ ಇಲ್ಲಿ. 1 ಕಪ್ ರೈಸು ಒಂದು 15 ಮಿನಿಟ್ಸ್ ಅದನ್ನು ನೆನೆಸಿಟ್ಟಿದ್ದೀನಿ.
ಓಕೆ ಓಕೆ
ಇದನ್ನು ಇವಾಗ ಫಿಲ್ಟ್ರ್ ಮಾಡ್ಕೊಂಡ್ಬರ್ಬೇಕು ಈ ರೈಸ್ನ.
okay okay. 15 minutes ರೈಸ್ನ ನೆನೆಸಿಟ್ಕೊಂಡಿರಬೇಕು.
ನೆನೆಸಿಟ್ಟು ಹಾಂ.
ಓಕೆ ಓಕೆ, ಇದನ್ನೀಗ ಫಿಲ್ಟ್ರ್ ಮಾಡಬೇಕಾ? ಓಕೆ,
ಅದಕ್ಕೆ ಮುಂಚೆ ಇಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಇದಕ್ಕೆ ಇದು ಹಾಕೊಳ್ಳೋಣ, ಕರ್ಡ್ಸ್.
ಕರ್ಡ್ಸ್ ಬೇಕಾ? ಹ್ಞೂ, ಯಾವ ಫ್ರೈಗೇ ಕರ್ಡ್ ಹಾಕ್ಕೊಳ್ತಾ ಇದ್ದೀರಾ? ಎಷ್ಟು?
ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕೋ. ಮತ್ತು ಇವಾಗ ಫಿಲ್ಟರ್ ಮಾಡಿರೋ ರೈಸ್ ಹಾಕ್ಬಿಟ್ಟು ಫ್ರೈ ಮಾಡಿ.
ಓಕೆ, ಹ್ಞೂ. ಈಗ 15 ಮಿನಿಟ್ಸ್ ನೆನೆಸಿಟ್ಟಿರೋದ್ರಿಂದ ಬೇಗ ಬೆಂದ್ಬಿಡತ್ತೆ ಅಂತ ಅಲ್ವಾ?
ಹಾಂ, ಹೌದು ಹೌದು ಹೌದು,
ಇದನ್ನು ಎಣ್ಣೆ ಅಥವಾ ತುಪ್ಪದಲ್ಲೂ ಸಹ ನಾವು ಮಾಡ್ಕೋಬೋದಲ್ವಾ?
ಮಾಡ್ಬೋದು, ತುಪ್ಪನೂ ಹಾಕ್ಕೊಬೋದು.
ಮಾಡ್ಕೋಬೋದು, ಹಾಕೋಬೋದು. ಮತ್ತು ನಿಮ್ಮ ಹವ್ಯಾಸಗಳೇನು ವಾಣಿಶ್ರೀ ಅವರೇ?
ನಾನು ಬಂದು ಆ್ಯಕ್ಚುಲಿ ಕರ್ನಾಟಿಕ್ ವೋಕಲಿಸ್ಟು.
ಓಕೆ.
ಮುಂಚೆ ಆಕಾಶವಾಣಿಯೆಲ್ಲ ಹಾಡ್ತಾ ಇದ್ದೆ.
ಓ, ಯಾವ ಥರ ಸಂಗೀತ?
ಆಮೇಲೆ ಇವಾಗ ಕರ್ನಾಟಿಕ್ ವೋಕಲ್, ಹಾಂ, ಶಾಸ್ತ್ರೀಯ ಸಂಗೀತ.
ಕರ್ನಾಟಕ. ಓಕೆ. ಹ್ಞೂ.
ಮತ್ತು ಈಗ ಬಂದ್ಬಿಟ್ಟು ಆ್ಯಕ್ಯುಪಂಕ್ಚರ್ ಮಾಡ್ತೀನಿ. ಅಂದರೆ ಸೂಜೋಕ್ ಆ್ಯಕ್ಯುಪಂಕ್ಚರ್ ಅಂತ.
ಹಾಂ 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 ಹಾಂ.
ಸೂಜೋಕ್ ಅಂದರೆ ಅದು ಬರೀ ಹ್ಯಾಂಡ್ಸ್ ಮತ್ತು ಇದು ಕೈಗಳಿಗೆ ಮತ್ತು ಕಾಲಿಗೆ ಮಾತ್ರ ಮಾಡುವಂಥದ್ದು.
ಆಕ್ಯುಪಂಚರ್ ಮಾಡೋದು
ನೀಡಲ್ಸ್ ಬಂದು ತುಂಬ ಚಿಕ್ಕ ಚಿಕ್ಕ ಇರುತ್ತೆ.
ಚಿಕ್ಕದಿರತ್ತಾ? Okay okay.
So ಆ ಥರ ಸುಜೋಕ್ ಆ್ಯಕ್ಯುಪಂಕ್ಚರ್ ಅಂತ ಅಂದರೆ ಏನು ಒಂದು ಫಿಸಿಕಲ್, ಸೈಕಲಾಜಿಕಲ್ ಎರಡು ಥರ ಪ್ರಾಬ್ಲಮ್ಸ್ನು ಟ್ರೀಟ್ ಮಾಡಿ,
ಎರಡು, ಮೆಂಟಲಿ ಫಿಸಿಕಲಿ ಎರಡು ಮಾಡ್ಬೋದು ಅಂತ.
ಎರಡು ಪ್ರಾಬ್ಲಮ್ಸ್ನು ಹ್ಯಾಂಡಲ್ ಮಾಡ್ಬೋದು, ಟ್ರೀಟ್ ಮಾಡ್ಬೋದು.
ಓ, Okay okay okay. ನೀವು ಮಾಡ್ತಾ ಇದ್ದೀರಾ ಅದನ್ನು?
ಹಾಂ, ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ.
ಎಲ್ಲಿ ಕಲ್ತಿದ್ದು ಅದನ್ನು ವಾಣಿಶ್ರೀ?
ಅದು ಆ್ಯಕ್ಚುಲಿ ಬಂದ್ಬಿಟ್ಟು ಆನ್ಲೈನಲ್ಲೇ ಒಂದು 6 years back first acupressure, Sujok acupressure ಅಂತ ಇದೆ, ಅದನ್ನು ನಾನು ಒಂದು ಸರ್ಟಿಫಿಕೇಷನ್ ಕೋರ್ಸ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ.
ಅದರಲ್ಲಿ ಬರೀ ಜಸ್ಟ್ ಹ್ಯಾಂಡ್ಸ್ಗೆ ಮತ್ತು ಸೂಜೋಕ್ ಆ್ಯಕ್ಯುಪಂಕ್ಚರ್ ಅನ್ನೋದು ಬಂದು ಕೈಗಳಿಗೆ ಮತ್ತು ಕಾಲುಗಳಿಗೆ ಮಾಡೋವಂಥದ್ದು.
ಓಕೆ
ಪ್ರೆಷರು ಯೂಸ್ ಮಾಡಿ ಎಲ್ಲ ಆರ್ಗನ್ಸು ನಮ್ಮ ಕೈಯಲ್ಲೇ ಇದೆ ಅಂತ
ಓಕೆ ಓಕೆ. ಕೈಗಳಲ್ಲಿ ಮತ್ತು ಪಾದಗಳಲ್ಲೇ ಇರುತ್ತೆ ಎಲ್ಲ ಆರ್ಗನ್ಸ್ ಅಂತ ಹೇಳ್ತಾ ಇದ್ದೀರಾ.
ಇದೆ ಅಂತ. ಹೌದು, ಇದು ಆ್ಯಕ್ಚುಲಿ ಪ್ರೊಫೆಸರ್ ಪಾರ್ಕ್ ಜೇವು ಅಂತ ಒಬ್ಬರು ಕೊರಿಯನ್ ಅವರು ಬಂದು ಕಂಡುಹಿಡಿದಾರಂಥ ಥೆರಪಿ ಇದು.
Okay okay okay.
So ಅದರಲ್ಲಿ ನಾವು ಬಂದು ಸೀಡ್ಸ್ ಕೂಡ ಯೂಸ್ ಮಾಡ್ಬೋದು. ಅಂದರೆ ಈ ಥರ ಮೇಥಿ ಸೀಡ್ಸು ಮತ್ತು ಪೆಪ್ಪರ್ ಸೀಡ್ಸು, ಆಮೇಲೆ ಇದು ಗ್ರೀನ್ ಪೀಸ್ ಆ ಥರ ಎಲ್ಲ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ. ಓ, ಹೌದಾ?
ಮತ್ತು ಬ್ಯೋಲ್ ಮ್ಯಾಗ್ನೆಟ್ಸ್ ಅಂತಾರೆ, ಅದನ್ನು ಯೂಸ್ ಮಾಡ್ಬೋದು.
ಹಾಂ. ಹ್ಞೂ ಹ್ಞೂ.
ಮತ್ತು ಕಲರ್ಸ್ ಯೂಸ್ ಮಾಡಿನೂ ಟ್ರೀಟ್ ಮಾಡ್ಬೋದು.
ಓಕೆ
ಮತ್ತು ಒಂದು ನೀಡಲ್ಸ್ ಹಾಕ್ಬೋದು.
Okay okay.
So ಈ ಥರ ಇಷ್ಟು ಇದನ್ನು ಯೂಸ್ ಮಾಡಿಕೊಂಡು ಟ್ರೀಟ್.
ನನಗೆ ನೀಡಲ್ಸ್ ಬಗ್ಗೆ ಐಡಿಯಾ ಇತ್ತು, ಬಟ್ ಈ ಸೀಡ್ಸ್ ಯೂಸ್ ಮಾಡಿ ಮಾಡ್ತಾರೆ ಅಂತ ನನಗೆ ಐಡಿಯಾ ಇಲ್ಲ.
ಹಾಂ, ಸೀಡ್ಸ್ ಏನಂದರೆ ಆ ಸೀಡ್ಸ್ಗೆ ಬಂದು ಒಂಥರ ಜರ್ಮಿನೇಟ್ ಆಗುವಂಥ ಒಂದು ಕೆಪಾಸಿಟಿ ಇರೋದ್ರಿಂದ ಅದು ನಮ್ಮ ಏನು ರೋಗಗಳಿದ್ದರೂ ಅದನ್ನು ಇದು ಮಾಡುತ್ತೆ ಅಂತ, ಟ್ರೀಟ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಸೀಡ್ಸ್ನ ಯೂಸ್ ಮಾಡ್ತೀವಿ.
ಓಕೆ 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 ಓಕೆ.
ಸೊ ಸುಜೋಕ್ ಆ್ಯಕ್ಯುಪಂಕ್ಚರ್ ಬಂದು ಎಲ್ಲ ಥರ ಲೈಕ್ ಡಯಾಬಿಟೀಸ್, BP, ಆಮೇಲೆ ಶುಗರ್, ಏನಪ್ಪ ಹೈ ಬ್ಲಡ್ ಪ್ರೆಷರ್, ಆಮೇಲೆ ಬಂದು
ಹ್ಞೂ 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 ಹ್ಞೂ. ಓಕೆ. ಈಗ ಚೆನ್ನಾಗದು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀರಾ ಅಲ್ವಾ ವಾಣಿಶ್ರೀ ಅವರೇ?
ಹೌದು, ಚೆನ್ನಾಗಿ ಎಲ್ಲ ಫ್ರೈ ಆಗಬೇಕು.
ಓಕೆ
ಆಮೇಲೆ ನಾವು ಬಂದು ಆ ಪೇಸ್ಟ್ನ ಇದಕ್ಕೆ ಹಾಕೊಳ್ಳೋದು.
ಓಕೆ. ಇದು ನಾವು ರುಬ್ಕೊಂಡಿರೋ ಪೇಸ್ಟನ್ನು ಅದಕ್ಕೆ ಹಾಕಬೇಕಾ?
ಹಾಂ ಹಾಂ,
ಓಕೆ. ಇದು ತುಂಬ ನುಣ್ಣಗೇನು ರುಬ್ಕೊಳ್ಳೋದು ಬೇಡ ಅಲ್ಲ?
ಆ ಥರ ಏನು ಬೇಡ, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು, ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀರಾ?
ಹೌದು, ಒಂದು ಗ್ಲಾಸ್.
ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀರಾ.
ಹೌದು ಹೌದು.
ಓಕೆ.
ಒಂದು ಗ್ಲಾಸ್ ಅಕ್ಕಿ ತಗೊಂಡ್ರೆ ಎರಡು ಕಪ್ ಆಗೋಷ್ಟು ನೀರು ಸೇರಿಸಿ.
ನೀರು ತೊಗೋಬೇಕಲ್ವಾ?
ಹಾಂ
ಹಾಂ. ಬಟ್ ಈಗ ಪಲಾವ್ ಮಾಡುವಾಗ ಅಥವಾ ಗೀ ರೈಸ್ ಮಾಡುವಾಗಲೂ ಸೇಮ್ ಅಳತೆ, ಸೇಮ್ ಅಳತೆ.
ಹಾಂ, ಹೌದು ಹೌದು ಹೌದು. ಅವಾಗ ಹಂಗೆ ಮಾಡಿದ್ರೆ ಉದುರುದ್ರಾಗಿ ಬರುತ್ತೆ.
Okay okay. ನೀವು ಮನೇಲಿ ಮತ್ತೆ ಯಾವ ಯಾವ ಥರ ಅಡುಗೆಗಳು ಮಾಡ್ತಾ ಇರ್ತೀರಾ?
ಮೋಸ್ಟ್ಲಿ ಬಂದು ಎಲ್ಲ ಸ್ವಲ್ಪ ತಮಿಳ್ನಾಡು ಶೈಲಿಯ ಅಡುಗೆನೇ.
Okay okay.
Husband ಬಂದು Chennai side, So ಅದರಿಂದ ಫುಲ್ಲು ಎಲ್ಲ ಆ ಕಡೆ ಸೈಡ್ ಅಡುಗೆ.
Okay okay. Tamil Nadu side ಮಾಡಿ
ಮಕ್ಕಳಿಗೆ ಸ್ವಲ್ಪ ಈ ಥರ ಎಲ್ಲ ತುಂಬ ಇಷ್ಟ, ಅದರಿಂದ ಅವ್ರಿಗೋಸ್ಕರ ಈ ಥರ ಎಲ್ಲ, ಅವ್ರಿಗೆ ಲಂಚ್ ಬಾಕ್ಸ್ಗೆ ಅದಕ್ಕೋಸ್ಕರ ಈ ಥರ ಎಲ್ಲ.
ಈ ಥರ ಎಲ್ಲ ಮಾಡಿ. ಓಕೆ. ನಿಮ್ಮ ಫ್ಯಾಮಿಲಿಲಿ ಯಾರ್ಯಾರು ಇದ್ದೀರಾ?
ನಾನು, ಹಸ್ಬೆಂಡು ಮತ್ತು ನಮ್ಮ ಅತ್ತೆ, ನನಗೆ ಇಬ್ಬರು ಮಕ್ಕಳು.
Okay okay. ಏನು ಮಾಡ್ತಾ ಇದ್ದಾರೆ ಮಕ್ಕಳು?
ಒಬ್ಬ ಬಂದ್ಬಿಟ್ಟು ಈಗ MS ಮಾಡ್ತಾ ಇದ್ದಾನೆ US ಅಲ್ಲಿ.
ಓಕೆ.
ಇನ್ನೊಬ್ಬ ಬಂದು ಥರ್ಡ್ ಸೆಮಿಸ್ಟರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ.
ಹೌದಾ? ಅಷ್ಟು ದೊಡ್ಡ ಮಕ್ಕಳಿದ್ದಾರಾ? ನೋಡಿದರೆ ನಿಮ್ಮನ್ನು ನೋಡಿದರೆ ಅನ್ಸೋದೇ ಇಲ್ಲ. ಈಗ ಅದು ಚೆನ್ನಾಗಿ ಫ್ರೈ ಆಗಿದೆಯಾ?
ಹಾಂ, ಫ್ರೈ ಆಗಿದೆ.
ಓಕೆ.
ಇವಾಗ ಇದಕ್ಕೆ ಒಂದು ಸ್ವಲ್ಪ 2 ಗ್ಲಾಸ್ ಅಷ್ಟು ನೀರು ಸೇರಿಸಿ.
ನೀರು ಬೇಕು.
ನಾವು ಯಾವ ಕಪ್ಪಲ್ಲಿ ರೈಸ್ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಎರಡು ಅಲ್ಲಿದೆ ಅದು ಬ್ಲ್ಯಾಕ್ ಕಪ್.
ಓಕೆ.
ಹಾಂ
ಇದರಲ್ಲಲ್ವಾ? ಹ್ಞೂ. ಇದರಲ್ಲಿ ಒಂದು ಕಪ್ಪಷ್ಟು ರೈಸ್ ತೊಗೊಂಡಿದ್ದೀರಾ?
ಹಾಂ, ಸೊ 2 ಕಪ್ ಅಷ್ಟು.
ಓಕೆ, ನಾನು ಹಾಕ್ಕೊಡ್ತೀನಿ. ಹ್ಞೂ
ಇನ್ನೂ ಸ್ವಲ್ಪ.
ಹ್ಞೂ. Perfect measurement. ಹ್ಞೂ. ಹೇಗೆ ಕಣ್ಣಳತೆಲೆ ಮಾಡ್ತೀರಾ ಅಥವಾ ಮೆಷರ್ಮೆಂಟಿಗೆ ಇಟ್ಕೊಂಡಿದ್ದೀರಾ ಮನೇಲಿ ಈ ಥರ ಇಟ್ಕೊಂಡಿದ್ದೀರಾ?
ಹಾಂ, ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಹಾಂ, ಅಂದರೆ ಈ ಥರ ರೆಸಿಪಿ ಮಾಡಬೇಕಾದ್ರೆಲ್ಲ ಸ್ವಲ್ಪ ಪರ್ಫೆಕ್ಟಾಗಿ ಹಾಕಿದ್ರೇ ಆಗೋದು.
ಹಾಂ, ಹಾಕಿದ್ರೇ ಚೆನ್ನಾಗಿ ಬರೋದು ರುಚಿ. ಈಗ ಆಲ್ರೆಡಿ ಘಮ ಘಮ ಅಂತ ಎಲ್ಲ ಕಡೆ ಪರಿಮಳ ಬರ್ತಾ ಇದೆ.
ಸರಿ, ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಕೊನೆಯಲ್ಲಿ ಆ್ಯಡ್ ಮಾಡೋಣ.
Okay okay. ಎಷ್ಟು, ಒಂದು ಲೆಮನ್ ತೊಗೊಂಡಿದ್ದೀರಾ?
ಹಾಂ, ಹಾಫ್ ಲೆಮನ್.
ಓಕೆ
ಹಾಂ, ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು 3 ವಿಸಿಲ್ಸ್ ಬರೋವರೆಗೆ ಕುಕ್ ಮಾಡಬೇಕು.
ಓಕೆ. ಎಲ್ಲ ಅದು ಕ್ಲೀನಾಗಿ ಕುದಿಯೋಕ್ಕೇನು ಬಿಡೋದು ಬೇಡ.
ಹಾಂ, ಏನು ಬೇಡ,
ಹಾಗೆ.
ಈಗ ಇದ್ರದ್ದು ವಿಸಿಲ್.
ಹ್ಞೂ.
ವಾಣಿಶ್ರೀ ಅವರೇ, ನೀವು ಸಂಗೀತ ಕಲ್ತಿದ್ದೀರಾ ಅಂತ ಹೇಳಿದ್ರಿ. ಅದು ಕುಕ್ ಆಗೋ ತನಕ ಒಂದು ನಮ್ಮ ವೀಕ್ಷಕರಿಗೋಸ್ಕರ ಒಂದು ಸಾಂಗ್ ಹೇಳ್ತೀರಾ?
ಅದೇ ಇದು Basavannanವರೇ ಒಂದು ವಚನ ಮಾಡಿದಾರಲ್ಲ, ವಚನದಲ್ಲಿ ನಾಮಾಮೃತ ತುಂಬಿ ಅಂತ.
ಹೌದು, ಹಾಂ ಹಾಂ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹೇಳಿ.
ಸೊ ಅದನ್ನು ಬೇಕಿದ್ರೆ ಹಾಕಿ. ಹಾಂ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕಿರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕಿರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ ಚರಣ ಕಮಲದೊಡು ಗಾನು ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ ಚರಣ ಕಮಲದೊಡು ಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ.
ತುಂಬ ತುಂಬ ಚೆನ್ನಾಗಿ ಹೇಳಿದ್ರಿ ವಾಣಿಶ್ರೀ ಅವರೇ.
Thank you, ತುಂಬ thank you,
ಒಂದು 5 ನಿಮಿಷ ಎಲ್ಲೋ ಕಳೆದೇ ಹೋಗ್ಬಿಟ್ಟೆ ನಾನು. ತುಂಬ ಚೆನ್ನಾಗಿತ್ತು.
thank you, thank you.
Thank you. ಇದು ಇನ್ನು ಎಷ್ಟು ನಿಮಿಷಗಳು?
ಒಂದು 3 ವಿಸಿಲ್ಸ್ ಬರೋವರೆಗೂ.
3 ವಿಷಲ್ಸ್ ಬರಬೇಕಾ? Okay okay. ಈಗ ವಾಣಿಶ್ರೀ ಅವರೇ, ಅದು 3 ವಿಷಲ್ ಬಂದಿದೆ. ಅದು
ಹಾಂ, ಬಟ್ ಅದು ರಿಲೀಸ್ ಆಗಬೇಕು ಅಲ್ಲಿವರೆಗೆ.
ಓಕೆ, ಅದು ತಣ್ಣಗಾಗೋ ತನಕ ಹಾಗೆ ಬಿಡಬೇಕು.
ಅಂದರೆ ಹೌದು, ಹಾಂ ಹಾಂ, ಚೆನ್ನಾಗಿ ಕುಕ್ ಆಗಿರತ್ತೆ.
ಆವಾಗ ಪೂರ ಸೆಟ್ ಆಗಿರುತ್ತೆ ಅಲ್ವಾ? ಹ್ಞೂ.
ಹಾಂ, ಇದು ತಣ್ಣಗಾಗೋವರೆಗೆ ನಾವು ಒಂದು ಸೈಡ್ ಡಿಶ್ ಥರ ಮಾಡ್ಕೊಳ್ಳೋಣ, ಒಂದು ಕಾಂಬಿನೇಷನ್ ನೆಲ್ಲಿಕಾಯಿ ಪಚ್ಚಡಿ.
ಓಕೆ.
ಹಾಂ, ಜೊತೆಗೆ ಹಾಂ ಹಾಂ ನೆಲ್ಲಿಕಾಯಿ ಪಚ್ಚಡಿ.
ಓಕೆ, ಪುದೀನ ರೈಸಿಗೆ ಜೊತೆಗೆ ಪಚ್ಚಡಿ. ಏನು? ಓ, ನೆಲ್ಲಿಕಾಯಿ ಪಚ್ಚಡಿನಾ? ಓಕೆ
ಇದಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳು ಬಂದು ನೆಲ್ಲಿಕಾಯಿ,
ಓಕೆ. ನೆಲ್ಲಿಕಾಯಿ ಅಂದರೆ ಬೆಟ್ಟದ ನೆಲ್ಲಿಕಾಯಿನ?
ಬೆಟ್ಟದ ನೆಲ್ಲಿಕಾಯಿ, ಹಾಂ, ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿದಿರೋದು, ಕರ್ಡ್ಸು, ಉಪ್ಪು ಮತ್ತು ಸಾಸಿವೆ ಒಗ್ಗರಣೆಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ
ಫಸ್ಟ್ ನೆಲ್ಲಿಕಾಯಿನ ಮತ್ತು ಇದನ್ನು ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲಿ.
Okay okay. ಓ, ಇದು ಪುದೀನ ರೈಸಿಗೆ ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಬೆಟ್ಟದ ನೆಲ್ಲಿಕಾಯಿದಲ್ವಾ?
ಹ್ಞೂ ಹ್ಞೂ ಎಲ್ಲರೂ ಪಚಡಿ ಅಂದರೆ ಆನಿಯನ್, ಅದು ಈರುಳ್ಳಿ ಹಾಕಿ ಪಚಡಿ ಸೌತೆಕಾಯಿ ಹಾಕಿ ಪಚಡಿ ಮಾಡ್ಕೋತಾರೆ.
ಪಚ್ಚಡಿ, ಟೊಮೊಟೊ, ಈರುಳ್ಳಿ, ಹಾಂ ಇದು. ಹ್ಞೂ,
ನಾನು ಈ ಥರ ಅಂದರೆ ನೆಲ್ಲಿಕಾಯಿ ತುಂಬ ಒಳ್ಳೆಯದು, ವೈಟಮಿನ್ ಸಿ ಜಾಸ್ತಿ ಇರತ್ತೆ ಅದರಲ್ಲಿ.
ಹೌದು. ಹಾಂ,
ಸೊ ಆ ಥರ.
ತುಂಬ ಕೂದಲಿಗೆ ಒಳ್ಳೆಯದು ಅಂತ ಹೇಳ್ತಾರೆ ನೆಲ್ಲಿಕಾಯಿ ಅಲ್ವಾ?
ಹೌದು ಹೌದು ಹೌದು.
ಹಾಂ
ಮತ್ತು ಎಲ್ಲದಕ್ಕಿಂತ ಜಾಸ್ತಿ ವೈಟಮಿನ್ ಸಿ ನೆಲ್ಲಿಕಾಯಲ್ಲಿದೆ ಅಂತ ಹೇಳ್ತಾರೆ.
ಹಾಂ.
ಅದರಿಂದ
ಎಷ್ಟು? ಒಂದು ಸ್ಪೂನ್ ಸಾಕಾ ಆಯಿಲ್?
ಹಾಂ, ಸಾಕು. 1-1.5 ಸ್ಪೂನ್ ಸಾಕು.
ಹೌದು.
ಅದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಬಾಡಿಸ್ಕೊಂಡ್ಬಿಟ್ಟು ಆಮೇಲೆ ತೆಂಗಿನಕಾಯಿ ಜೊತೆ ಅದನ್ನು ಹರ್ಕೊಳ್ಬೇಕು.
ಹ್ಞೂ. ಓಕೆ. ಈಗ ಎಣ್ಣೆ ಬಿಸಿ ಆಗ್ತಾ ಇದೆ, ಅದಕ್ಕೆ ನೆಲ್ಲಿಕಾಯಿ ಹಾಕೋಬೇಕಾ?
ಹ್ಞೂ ಹ್ಞೂ.
ಎಲ್ಲಿ ಕಲ್ತಿದ್ದು ವಾಣಿಶ್ರೀ ಅವರೇ ಇದು?
ಇದು ಚೆನ್ನೈ, ಆ್ಯಕ್ಚುಲಿ ಚೆನ್ನೈಲಿ ತುಂಬ ಮಾಡ್ತಾರೆ ನೆಲ್ಲಿಕಾಯಿ ಪಚ್ಚಡಿ.
ಓಕೆ
ಎಲ್ಲ ಡಿಶ್ಗೂ ಒಂದು ಪಚ್ಚಡಿ ಇರುತ್ತೆ ಅವ್ರದ್ರಲ್ಲಿ ಆ ಥರ.
ಓಕೆ, ಚೆನ್ನೈ ಸೈಡ್.
ಸೊ ಅದಕ್ಕೆ ನಾನು ಪಚ್ಚಡಿ ಜಾಸ್ತಿ ಅಂದರೆ ಟೊಮೆಟೊ ಪಚ್ಚಡಿ, ಇಲ್ಲ ಅಂದರೆ ಇದು ಒಂದು ಸೌಟು ಕೊಡಿ.
ಹಾಂ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಫ್ರೈ ಮಾಡ್ಕೋಬೇಕು.
ಓಕೆ. ಕುಕ್ಕಿಂಗ್ ಬಿಟ್ಟು ಮನೇಲಿ ಬೇರೆ ಏನೇನು ಮಾಡ್ತೀರಾ ವಾಣಿಶ್ರೀ ಅವರೇ?
ನಾನು ಬಂದು ಆ್ಯಕ್ಚುಲಿ ಯೋಗ ಮತ್ತು ಸುಜೋಕ್, ಅದೇ ಆ್ಯಕ್ಯುಪಂಕ್ಚರ್ ಹೇಳ್ದಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡ್ತೀನಿ.
ಹಾಂ ಹಾಂ, ಯೋಗಾನೂ ಮಾಡ್ತೀರಾ?
ಯೋಗನೂ ಮಾಡ್ತೀನಿ.
Okay okay. ಈಗ ಆಕ್ಯುಪ್ರೆಷರ್ ಹೇಳಿದ್ರಲ್ಲ, ಕ್ಲೈಂಟ್ಸ್ ಎಲ್ಲ ಬರ್ತಾರಾ ಮನೆಗೆ?
ಹಾಂ, ಆನ್ಲೈನಲ್ಲಿ ಕನ್ಸಲ್ಟಿಂಗ್ ಮಾಡ್ತಾಯಿದ್ದೆ ಇಷ್ಟು ದಿವಸ. ಈಗ ಫಿಸಿಕಲಾಗಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಓಕೆ ಓಕೆ ಓಕೆ.
ಸೊ ಆನ್ಲೈನಲ್ಲಿ ನನಗೆ ಫೇಸ್ಬುಕ್ಕಲ್ಲೇ ಒಂದು 10,000 ಫಾಲೋವರ್ಸ್ ಇದ್ದಾರೆ. ಆ ಥರ ಒಂದು ಪೇಜ್ ಇದೆ.
ಓ ಓಕೆ,
ಅದರ ಮೂಲಕ ಆನ್ಲೈನ್ ಕನ್ಸಲ್ಟಿಂಗ್ ಮಾಡ್ತೀನಿ.
ಮಾಡ್ತೀರಾ.
ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನೂ ಫ್ರೈ ಮಾಡ್ಕೊಳ್ಳೋಣ.
ಓಕೆ ಓಕೆ ಓಕೆ. ಅದ್ರ ಜೊತೆಗೇನೆ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ.
ಹಾಂ, ಅದ್ರ ಜೊತೆ ಹಸಿಮೆಣಸಿನ್ಕಾಯಿ. ಹಾಂ, ಸೊ ಇದು
ಓಕೆ. ಇದು ಇದ್ರ ಜೊತೆಗೆ ಅಲ್ಲದೆ ಬೇರೆ ಯಾವುದಕ್ಕಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದಾ, ಅಥವಾ ಚಟ್ನಿ ಥರ ಅಲ್ವಾ ಇದು?
ಹಾಂ ಯಾವ್ದು ಹೌದು, ಇದನ್ನು ಬೇಕಿದ್ರೆ ಇದು ಕೂಡ ಮಾಡ್ಕೋಬೋದು. ಬಿಸಿಬೇಳೆ ಬಾತ್ ಮಾಡಿಕೊಂಡ್ರೆ, ವಾಂಗಿ ಬಾತ್ ಮಾಡಿಕೊಂಡ್ರೆ ಅದ್ರ ಜೊತೆ ಕೂಡ ಮಾಡ್ಕೊಳ್ಬೋದು.
ಓಕೆ, ಮಾಡ್ಕೊಳ್ಬೋದು,
ಇಲ್ಲ ಅಂದರೆ ಹಾಗೆ ಕೂಡ ತಿನ್ಬೋದು.
ತಿನ್ಬೋದಲ್ವಾ?
<laughs> ತುಂಬ ಟೇಸ್ಟಿಯಾಗಿರತ್ತೆ.
ಹಾಂ, ಬಟ್ ತುಂಬ ಟೇಸ್ಟಿನ ಜೊತೆಗೆ ಹೆಲ್ತಿನೂ ಸಹ ಅಲ್ವಾ?
ಹೌದು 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 ಹೌದು.
ನೆಲ್ಲಿಕಾಯಿ, ಮೊಸರು. ಹಾಂ,
ಇದನ್ನು ಈಗ ಹಾಗೆ ಇದಕ್ಕೆ ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇದನ್ನು ಗ್ರೈಂಡ್ ಮಾಡಿ
ಓಕೆ. ಈಗ ನೀವು ಹುರ್ಕೊಂಡಿರೋದು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ನೆಲ್ಲಿಕಾಯಿ.
ಅಷ್ಟೇ. ಹಾಂ, ಮತ್ತು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ಹಾಕ್ಕೊಳ್ಳೋಣ.
ಓಕೆ. ಎಷ್ಟು ತೊಗೊಂಡಿದ್ದೀರಾ ತೆಂಗಿನಕಾಯಿ?
ತೆಂಗಿನಕಾಯಿ ಒಂದು 2 ಟೇಬಲ್ ಸ್ಪೂನ್ ಸಾಕು, 1 ಸ್ಪೂನ್.
ಹ್ಞೂ. ಓಕೆ
ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು,
ಓಕೆ. ನೀರು ಹಾಕಬೇಕಾ?
ನೀರು ಬೇಡ, ಹಾಗೇನಾದರೂ ಆಗಲಿಲ್ಲ ಅಂದರೆ ಸ್ವಲ್ಪ ಹಾಕ್ಕೊಂಡು.
ಬೇಡವಾ? ಓಕೆ ಮ್ಯಾಮ್, ಸರಿ.
ನೋಡಿ,
ಆಗಿದೆ.
ಸಾಕಾ?
ಇನ್ನೊಂದು ಸ್ವಲ್ಪ ಬೇಕಿದ್ರೆ ಒಂಚೂರು ನೆಲ್ಲಿಕಾಯಿ ಹಾಗೆ ಇದೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕಿದ್ರೆ.
ಓಕೆ, ಇನ್ನು ನೈಸಿಗೆ ಬೇಕಾ?
ಹಾಂ, ಬೇಕಿದ್ರೆ ಒಂಚೂರು ನೀರು ಹಾಕ್ಕೊಬೋದು.
ಓಕೆ, ಹಾಕೋಬೋದು ಅಂತ ಅನ್ಕೊತೀನಿ.
ಹಾಂ, ಹ್ಞೂ, ಹೌದು ಹೌದು.
ಯಾಕೆಂದರೆ ಕ್ವಾಂಟಿಟಿ ಕಮ್ಮಿ ಇರೋದಕ್ಕೆ ಅದು ಸ್ವಲ್ಪ ಹಾಕೊಳ್ಳ
ಹಾಂ ಹಾಂ ಹಾಂ, ಸಾಕು.
ಆಗಿದೆ ಅಂತ ಅಂದ್ಕೊಳ್ತೀನಿ.
ಹಾಂ ಹಾಂ, ಆಗಿದೆ.
ಒಂದ್ಸಲ ನೋಡ್ಕೊಂಬಿಡಿ, ಆಗಿದೆ ಅಲ್ಲ?
ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಕರ್ಡ್ಸ್ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದು ಬೌಲ್ ಬೇಕಾ ನಿಮಗೆ?
ಹಾಂ,
ನೆಲ್ಲಿಕಾಯಿ ಪಚ್ಚಡಿ ಫೈನಲಿ ರೆಡಿ ಆಗ್ತಾ ಇದೆ. ಹೆಲ್ತಿ ಪಚ್ಚಡಿ ಅಲ್ವಾ?
ಹೌದು, ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ.
ಟೇಸ್ಟಿ.
ಇವಾಗ ಇದಕ್ಕೆ ಮೊಸರು ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ.
ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಕಪ್ಪಷ್ಟು ಮೊಸರು ಹಾಕ್ಕೋಬೋದು ಅದಕ್ಕೆ.
ಓಕೆ, ಎಷ್ಟು ನೆಲ್ಲಿಕಾಯಿ? 2 ನೆಲ್ಲಿಕಾಯಿ ತೊಗೊಂಡಿದ್ದೀರಾ?
ಹಾಂ, ಹ್ಞೂ,
2 ನೆಲ್ಲಿಕಾಯಿಗೆ 1 ಕಪ್ಪಷ್ಟು ಮೊಸರು. ಓಕೆ
ಆಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕಲ್ಲ?
ಹಾಂ, ಸ್ಪೂನ್. ಹಾಂ, ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಒಗ್ಗರಣೆ ಹಾಕಬೇಕು.
ಓಕೆ,
ಒಂದು ಸ್ವಲ್ಪ ಎಣ್ಣೆ ಕೊಡಿ.
ಈ ಪಚ್ಚಡಿಗೆ ಒಗ್ಗರಣೆ ಹಾಕೋದ್ರಿಂದನೇ ಟೇಸ್ಟೇ ಚೇಂಜ್ ಅನ್ಸುತ್ತಲ್ವಾ? ಆ ಸ್ಮೆಲ್ಲು ಇದೇ ಚೇಂಜ್ ಅನ್ಸುತ್ತೆ, ಪರಿಮಳ.
ಹೌದು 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 ಹೌದು.
ನಿಮ್ಮ ಕಡೆ ಎಲ್ಲದಕ್ಕೂ ಹಾಕ್ತೀರಾ ಒಗ್ಗರಣೆ, ಚಟ್ನಿ, ಪಚ್ಚಡಿ?
ಹಾಂ, ಹೌದು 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 ಹೌದು.
ಕೆಲವೊಬ್ಬರು ಹಾಕೋದಿಲ್ಲ. ಸೊ
ಚಟ್ನಿಗೆ ಮತ್ತು ಇದು ಇದು ಅಲ್ಲೆಲ್ಲ ತುಂಬ ಮೋರು ಕೊಳಂಬು ಅಂತ ಮಾಡ್ತಾರೆ, ತುಂಬ ಫೇಮಸ್.
ಹಾಂ, ಹೌದೌದು, ಹ್ಞೂ,
ಸೊ ಅದಕ್ಕೆ ಇದು ಒಗ್ಗರಣೆ ಹಾಕದೆ ಮಾಡೋದೇ ಇಲ್ಲ ಅವರು.
ಹೌದು ಅಲ್ವಾ?
ಹೌದು ಹೌದು.
ತಮಿಳ್ನಾಡು ಸೈಡ್.
ಅದು ಫುಲ್ಲು ಸಿಡಿಬೇಕಲ್ವ, ಪಟ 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 ಅಂತ.
ಹೌದು,
ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ ವರ್ಕ್ ವಾಣೀಶ್?
ಅವರು ಚಾರ್ಟೆಡ್ ಅಕೌಂಟೆಂಟು, ಬಟ್ ಅವ್ರದ್ದು ಓನ್ ಸಾಫ್ಟ್ವೇರ್ ಕಂಪನಿ ಇದೆ. ಇನ್ನೊಬ್ಬರು ಪಾರ್ಟ್ನರ್ ಇದ್ದಾರೆ ಅವ್ರಿಗೆ.
ಓಕೆ ಓಕೆ, ಎಲ್ಲ ಸೆಟಲ್ಡ್ ಎಲ್ಲ ಇಲ್ಲೇ ಬ್ಯಾಂಗ್ಳೂರು.
ಸೊ ಅವರು ಮತ್ತು ಇವರು ಇಲ್ಲ, ಪಾರ್ಟ್ನರ್ ಬಂದು ಸಿಂಗಾಪುರಲ್ಲಿರೋದು.
ಓಕೆ ಓಕೆ,
ಸೊ ಮೊದಲು ಆ ಕಂಪನಿ ಸ್ಟಾರ್ಟ್ ಮಾಡಿದ್ದು ಅಲ್ಲೇ,
ಸಿಂಗಾಪುರಲ್ಲಿ ಮಾಡಿದ್ದು. ಓಕೆ.
ಬಟ್ ಇವರು ಇಲ್ಲಿ ಶಿಫ್ಟ್ ಮಾಡಿಕೊಂಡು ಇಲ್ಲಿ ಆಪರೇಷನ್ಸ್ ಎಲ್ಲ ನೋಡ್ಕೊತಾರೆ.
ಹ್ಞೂ, ಓಕೆ.
ಸೊ ಇದು ನೆಲ್ಲಿಕಾಯಿ ಪಚಡಿ ರೆಡಿ ಆಗಿದೆ.
ನೆಲ್ಲಿಕಾಯಿ ಪಚ್ಚಡಿ ರೆಡಿ. ಈಗ ಅದು ತಣ್ಣಗಾಗಿದೆ ಅನ್ಸತ್ತಲ್ವಾ?
ಸೊ ಇದನ್ನು ಹಾಂ ಓಪನ್.
ಓಪನ್ ಮಾಡಿ ನೋಡೋಣವಾ?
ಹಾಂ,
ಹ್ಞೂ, ಒಂದು ಸ್ಪೂನ್ ಕೊಡಲಾ?
ಇಲ್ಲೇ ಇದೆ, ಇಲ್ಲೇ ಇದೆ ಸೌತೆ.
ಹ್ಞೂ, ಪರ್ಫೆಕ್ಟಾಗಿ ಉದ್ರು ಉದ್ರು ಆಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಪುದೀನ ರೈಸ್, ವೆಜಿಟೇಬಲ್ ಪುದೀನ ರೈಸ್ ಅಂತಲೂ ಹೇಳ್ಬೋದು ಅಲ್ವಾ?
ಹಾಂ, ವೆಜಿಟೇಬಲ್, ಹೌದು. ಮಕ್ಕಳಿಗೆ ವೆಜಿಟೇಬಲ್ ಇಷ್ಟ ಆಗಲ್ಲಲ್ಲ, ಹೀಗೆ ಮಾಡಿದ್ರೆ ಅವಾಗ ಗೊತ್ತಾಗಲ್ಲ, ಅವರು ತಿನ್ಬಿಡ್ತಾರೆ, ರೈಸ್ ಜೊತೆ ತಿನ್ಬಿಡ್ತಾರೆ.
ಹೌದು ಹೌದು, ಗೊತ್ತಾಗೋದಿಲ್ಲ ತಿನ್. ಹೌದು.
ಸೊ ಈಗ ಸರ್ವಿಂಗ್ ಬೌಲ್ ಕೊಡಿ, ಇದನ್ನು ಹಾಕ್ಬಿಟ್ಟು ಸರ್ವ್ ಮಾಡೋಣ.
ಹಾಂ, ಓಕೆ, ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
ಹಾಂ,
ಆ ಗ್ರೀನ್ ಪೀಸ್ ಎಲ್ಲ ಕರೆಕ್ಟಾಗಿ ಬೆಂದಿದೆ.
ಹೌದು. ಮತ್ತು ಅದಕ್ಕೆ ಸ್ವಲ್ಪ ಪಚ್ಚಡಿ ಹಾಕಿ,
ಹಾಂ, ನೆಲ್ಲಿಕಾಯಿ ಪಚಡಿ, ಬಿಸಿ ಬಿಸಿ ಪುದೀನ ವೆಜಿಟೇಬಲ್ ರೈಸ್ ರೆಡಿ.
ವಿಭೂತಿ ಸ್ವಲ್ಪ.
ಹಾಂ, ವಿಭೂತಿ ಹಚ್ಚಿದ ಮೇಲೆ ಆಹಾರ ಪ್ರಸಾದ ಆಗುತ್ತೆ.
ಓಕೆ.
ಓಕೆ, ಈಗ ರುಚಿ ರುಚಿಯಾದ ಪುದೀನ ವೆಜಿಟೇಬಲ್ ರೈಸ್ ರೆಡಿ ಇದೆ.
ಹ್ಞೂ
ಚಟ್ನಿ ಅದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಚಟ್ನಿ.
ಹಾಂ
ನಾನು ರೆಡಿ ಆಗ್ತಾ ಇದ್ದೀನಿ ಟೇಸ್ಟ್ ಮಾಡಲಿಕ್ಕೆ. ಬಿಸಿ ಬಿಸಿ ಇದೆ ಇದು, ಇದ್ರ ಜೊತೆ ಹಾಕಿ.
ಹ್ಞೂ ಹಾಂ ಹಾಂ
ತುಂಬ ಅಂದರೆ ತುಂಬ ಚೆನ್ನಾಗಿದೆ.
Thank you.
ನೆಲ್ಲಿಕಾಯಿ ಪಚ್ಚಡಿ ಅಂತೂ ತುಂಬ ಚೆನ್ನಾಗಿದೆ ಅಮ್ಮ.
Thank you.
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಡಿಫ್ರೆಂಟ್ ಆಗಿರೋ ಅಡುಗೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಖಾನಾವಳಿ ವೀಕ್ಷಕರ ಪರವಾಗಿ ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ವಾಣಿಶ್ರೀ ಅವರು ನಮಗೆ ಹೊಸ ರುಚಿಯನ್ನು ಪುದೀನ ವೆಜಿಟೇಬಲ್ ರೈಸ್ ಮತ್ತು ನೆಲ್ಲಿಕಾಯಿ ಪಚ್ಚಡಿಯನ್ನು ಮಾಡಿ ತೋರಿಸಿದ್ದಾರೆ. ನೀವು ಇದನ್ನು ಮನೆಯಲ್ಲಿ ತಪ್ಪದೆ ಮಾಡಿ ನೋಡಿ. ಮುಂದಿನ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಪುದೀನ ಬಾತ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಪುದೀನ, ಕೊತ್ತಂಬರಿ ಸೊಪ್ಪು, ಮೊಸರು, ಟೊಮ್ಯಾಟೊ, ಹಸಿಮೆಣಸಿನಕಾಯಿ, ಹಸಿ ಶುಂಠಿ, ಈರುಳ್ಳಿ, ಉಪ್ಪು, ಎಣ್ಣೆ, ಪಲಾವ್ ಎಲೆ. ಪುದೀನ ಬಾತ್ ಮಾಡುವ ವಿಧಾನ: ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಕಾದ ನಂತರ ಅರ್ಧ ಚಮಚ ಜೀರಿಗೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಹೆಚ್ಚಿರುವ 1 ಕಪ್ ಈರುಳ್ಳಿ ಹಾಕಿ ಬಾಡಿಸಿ. ನಂತರ ಹೆಚ್ಚಿದ 1 ಕ್ಯಾರೆಟ್, ಸ್ವಲ್ಪ ಹಸಿ ಬಟಾಣಿ ಹಾಕಿ ಬಾಡಿಸಿಕೊಳ್ಳಿ. ಬಳಿಕ ಒಂದು ಮಿಕ್ಸಿ ಜಾರಲ್ಲಿ ಪುದೀನ, ಕೊತ್ತಂಬರಿ, ಶುಂಠಿ, ಟೊಮೆಟೊ ಹಾಕಿ ರುಬ್ಬಿ. ನಂತರ ರುಬ್ಬಿದ ಮಿಶ್ರಣವನ್ನು ಕುಕ್ಕರ್ನಲ್ಲಿ ಹಾಕಿ ಚೆನ್ನಾಗಿ ಬಾಡಿಸಿ ಅದಕ್ಕೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೊಸರು, 10 ನಿಮಿಷ ನೆನೆಸಿದ ಅಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಿ. ನಂತರ ಅದಕ್ಕೆ ಬೇಕಾಗಿರುವಷ್ಟು ನೀರು ಹಾಕಿ ನಿಂಬೆ ರಸ ಹಾಕಿ ಮುಚ್ಚಳ ಮುಚ್ಚಿ 2 ವಿಷಲ್ ಬಂದ ಮೇಲೆ ಸ್ಟವ್ ಆಫ್ ಮಾಡಿದರೆ ರುಚಿ ರುಚಿಯಾದ ಪುದೀನ ಬಾತ್ ಸವಿಯಲು ಸಿದ್ಧ. ಬೆಟ್ಟದ ನೆಲ್ಲಿಕಾಯಿ ಪಚಡಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಬೆಟ್ಟದ ನೆಲ್ಲಿಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ತೆಂಗಿನ ತುರಿ, ಮೊಸರು, ಉಪ್ಪು, ಸಾಸಿವೆ. ಬೆಟ್ಟದ ನೆಲ್ಲಿಕಾಯಿ ಪಚಡಿ ಮಾಡುವ ವಿಧಾನ: ಒಂದು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಹೆಚ್ಚಿರುವ ನೆಲ್ಲಿಕಾಯಿಯನ್ನು ಹಾಕಿ ಅದಕ್ಕೆ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದರ ಜೊತೆ 2 ಚಮಚ ತೆಂಗಿನ ತುರಿ ಹಾಕಿ ರುಬ್ಬಿಕೊಳ್ಳಿ. ನಂತರ ರುಬ್ಬಿದ ಮಿಶ್ರಣವನ್ನು ಒಂದು ಬೌಲ್ನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಮೊಸರು, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಹಾಕಿ ಅದನ್ನು ರೆಡಿಯಾಗಿರುವ ನೆಲ್ಲಿಕಾಯಿ ಪಚಡಿಗೆ ಹಾಕಿದರೆ ಸವಿಯಲು ಸಿದ್ಧ.